ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಮತ್ತು BComನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆ ಅಂದರೆ ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳು 10 ಅಂಕಕ್ಕೆ ಬರುವಂಥದ್ದು, ಬಂದೇ ಬರುವಂತಹ ರಿಪೀಟ್ ಆಗಿರುವಂತಹ ಪ್ರಶ್ನೆ ಅಂದರೆ ಸಂವಿಧಾನದ ಪ್ರಮುಖ ಲಕ್ಷಣಗಳು. ಪುಟ ಸಂಖ್ಯೆ 41ರನ್ನು ತೆಗೆಯಿರಿ. ಪುಟ ಸಂಖ್ಯೆ 41ರಲ್ಲಿ ನಮಗೆ ಭಾರತ ಸಂವಿಧಾನದ ಲಕ್ಷಣಗಳಿದೆ. ನೀವು ಆ ಪಾಯಿಂಟ್ಸನ್ನು ಮೊದಲಿಗೆ ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ. ಇವಾಗ 1ರಿಂದ 14 ಪಾಯಿಂಟ್ಸ್ ತನಕ ಸಂವಿಧಾನದ ಲಕ್ಷಣಗಳಿದೆ, ಅದನ್ನು ನೀವು ಸರಿಯಾಗಿ ಕಲ್ತ್ಕೊಳ್ಬೇಕು. ಅದನ್ನು ಕಲಿತ ನಂತರ ನಾವು ಆ ಪಾಯಿಂಟ್ಸ್ನ ಒಳಗಡೆ ಏನಿದೆ ಎನ್ನುವಂಥದ್ದನ್ನು ಸ್ವಲ್ಪ ಸ್ವಲ್ಪ ಓದಿಕೊಂಡು ಹೋಗಬೇಕು. ಆವಾಗ ನಮಗೆ ಸರಿಯಾಗಿ ನೆನಪಲ್ಲಿ ಉಳಿತದೆ. ಭಾರತ ಸಂವಿಧಾನ ಮೊದಲಿಗೆ ನಾವು ಪೀಠಿಕೆಯನ್ನು ಬರೀಬೇಕಾದ್ರೆ ಸಂವಿಧಾನ ಅಂದರೆ ಏನು, ಅದು ನಿಯೋಜಿಸುವಂಥದ್ದು, ಸ್ಥಾಪಿಸುವಂಥದ್ದು, ಸರಕಾರವನ್ನು ನಡೆಸಿಕೊಂಡು ಹೋಗುವಂಥದ್ದನ್ನು ಆ ರೀತಿಯಾಗಿ ಎಲ್ಲ ಪೀಠಿಕೆಗಳನ್ನು ಬರೆದ ನಂತರ ಸಂವಿಧಾನದ ಲಕ್ಷಣಗಳನ್ನು ಬರಿತಾ ಹೋಗಬೇಕು. ಒಟ್ಟು 14 ಪಾಯಿಂಟ್ಸ್ ಇದೆ. ಆ ಪಾಯಿಂಟ್ಸನ್ನು ನಾನು ಒಂದೊಂದಾಗಿ ನಿಮಗೆ ಹೇಳ್ತಾ ಹೋಗ್ತೇನೆ. ಒಂದು ಲಿಖಿತ ಸಂವಿಧಾನ. ಲಿಖಿತ ಸಂವಿಧಾನ ನಮ್ಯತೆ ಮತ್ತು ಅನಮ್ಯತೆಗಳ ಮಿಶ್ರಣ. ನಮ್ಯತೆ ಮತ್ತು ಅನಮ್ಯತೆಗಳ ಮಿಶ್ರಣ. ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಕಲ್ಯಾಣ ರಾಜ್ಯ. ಕಲ್ಯಾಣ ರಾಜ್ಯ. ಸಂಯುಕ್ತತೆ ಮತ್ತು ಏಕಾತ್ಮಕ ಪದ್ಧತಿಯ ಲಕ್ಷಣಗಳ ಮಿಶ್ರಣ. ಸಂಯುಕ್ತತೆ ಮತ್ತು ಏಕಾತ್ಮಕ ಪದ್ಧತಿಯ ಲಕ್ಷಣಗಳ ಮಿಶ್ರಣ. ಸಂಸದೀಯ ಕಾರ್ಯಾಂಗ ಪದ್ಧತಿ. ಸಂಸದೀಯ ಕಾರ್ಯಾಂಗ ಪದ್ಧತಿ. ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳು. ರಾಜ್ಯನೀತಿಯ ನಿರ್ದೇಶಕ ತತ್ವಗಳು. ರಾಜ್ಯ ನೀತಿ ನಿರ್ದೇಶಕ ತತ್ವಗಳು. ಮೂಲಭೂತ ಕರ್ತವ್ಯಗಳು. ಮೂಲಭೂತ ಕರ್ತವ್ಯಗಳು. ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ಪದ್ಧತಿ. ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ಪದ್ಧತಿ. ಏಕಪೌರತ್ವ. ಏಕ ಪೌರತ್ವ. ಸಾರ್ವತ್ರಿಕ ವಯಸ್ಕರ ಮತದಾನ ಪದ್ಧತಿ. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ. ಜಾತ್ಯತೀತ ರಾಷ್ಟ್ರ. ಜಾತ್ಯತೀತ ರಾಷ್ಟ್ರ. ಹಾಗೂ ಕೊನೆಯ ಪಾಯಿಂಟ್ಸ್ ತುರ್ತು ಪರಿಸ್ಥಿತಿಗಳು. ತುರ್ತು ಪರಿಸ್ಥಿತಿಗಳು. ಒಟ್ಟು 14 ಪಾಯಿಂಟ್ಗಳು ನಮ್ಮ ಸಂವಿಧಾನದ ಲಕ್ಷಣಗಳನ್ನು ತಿಳಿಸುವಂಥದ್ದು. ಪಾಯಿಂಟ್ಸನ್ನು ನಾವು ಆದಷ್ಟು ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ತಿಳ್ಕೊಳ್ತಾ ಹೋಗುವ. ಈಗ ಲಿಖಿತ ಸಂವಿಧಾನ ಅಂದರೆ ನಮ್ಮ ಸಂವಿಧಾನವು ಲಿಖಿತ ರೂಪದಲ್ಲಿರುವಂಥದ್ದು, ಅಂದರೆ ಬರವಣಿಗೆಯ ರೂಪದಲ್ಲಿ ಇದೆ. ಅದರಲ್ಲಿ ಎಲ್ಲ ವಿಷಯಗಳು ಲಿಖಿತ ಸಂವಿಧಾನದ ಮೂಲಕ, ಬರವಣಿಗೆಯ ಮೂಲಕ ನಮ್ಮ ಸಂವಿಧಾನದ ವಿಷಯಗಳನ್ನು ಅದರಲ್ಲಿ ಉಲ್ಲೇಖಿಸಲಾಗಿದೆ. ಎಲ್ಲ ರೀತಿಯ ತತ್ವಗಳಿರ್ಬೋದು, ಮೂಲಭೂತ ಹಕ್ಕುಗಳಿರ್ಬೋದು, ತುರ್ತು ಪರಿಸ್ಥಿತಿ ಅಧಿಕಾರಗಳಿರ್ಬೋದು, ಅದೆಲ್ಲ ವಿವರಗಳನ್ನು, ವಿಷಯಗಳನ್ನು ಬರವಣಿಗೆ ರೂಪದಲ್ಲಿ ಅದರಲ್ಲಿ ಸೂಚಿಸಲಾಗಿದೆ.
ಇದು ಒಂದು ಬೃಹತ್ ಲಿಖಿತ ಸಂವಿಧಾನ ಅಂತ ಹೇಳಲಾಗಿದೆ. ಇನ್ನು ನಮ್ಯತೆ ಮತ್ತು ಅನಮ್ಯತೆಗಳ ಮಿಶ್ರಣ. ಸಂವಿಧಾನ ಅಂತ ಹೇಳಿದ ತಕ್ಷಣ ಅದು ನಮ್ಯತೆಯಿಂದ ಕೂಡಿದೆ, ಹಾಗೆಯೇ ಅನಮ್ಯತೆಗಳ ಮಿಶ್ರಣ ಕೂಡ ಅದರೊಳಗಿದೆ. ಅದು ಸಂವಿಧಾನದ ಸಮತೋಲನ ಹೊಂದಿರುವಂತಹ ಸಂವಿಧಾನ ಅಂತ ಅದನ್ನು ನಾವು ಹೇಳ್ತಾ ಇದ್ದೇವೆ. ಸಂವಿಧಾನದಲ್ಲಿ ಭಾರತ ಸಂವಿಧಾನವು ಬ್ರಿಟಿಷ್ ಸಂವಿಧಾನದಂತೆ ನಮ್ಯವೂ ಅಥವಾ ಅಮೇರಿಕ ಸಂವಿಧಾನದಂತೆ ಕಠಿಣವೂ ಅಲ್ಲ. ಭಾರತದ ಸಂವಿಧಾನವು ಹೆಚ್ಚು ಕಠಿಣ ಮಾರ್ಗ ಅನುಸರಿಸದೆ ಕೆಲವು ಸುಲಭದ ರೀತಿಯಲ್ಲಿ, ತಿದ್ದುಪಡಿಯ ರೀತಿಯಲ್ಲಿ ಅದನ್ನು ಮಾಡಲಾಗಿದೆ ಅಂತ ಹೇಳಲಾಗಿದೆ. ಇನ್ನು ಮೂರನೇ ಪಾಯಿಂಟ್ ನೋಡಿದರೆ ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಅಂದರೆ ನಮ್ಮ ಸಂವಿಧಾನ ಯಾವ ರೀತಿಯಾಗಿದೆ ಅಂದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂತಹ ಸರಕಾರ. ಅಂದರೆ ಇಲ್ಲಿ ಪ್ರಜೆಗಳು ಅಂದರೆ ನಾವುಗಳೇ ಆಯ್ಕೆಯನ್ನು ಮಾಡಿ ಅಧಿಕಾರಿಗಳನ್ನು ಆಯ್ಕೆ ಮಾಡಿ ನಮ್ಮ ಭಾರತ ಸರ್ಕಾರದ ಆಡಳಿತವನ್ನು ಯಾವ ರೀತಿ ನಡೆಸಿಕೊಂಡು ಹೋಗಬೇಕೆನ್ನುವಂಥದ್ದನ್ನು ನಮ್ಮ ಮುಖಾಂತರವೇ ನಾವು ಮಾಡೋದ್ರಿಂದ ಇಲ್ಲಿ ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತ ಹೇಳ್ಬೋದು. ಪ್ರಜಾಪ್ರಭುತ್ವವೆಂದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಸರಕಾರ, ಅದನ್ನು ನಡೆಸಿಕೊಂಡು ಹೋಗುವಂಥದ್ದು ನಮ್ಮ ಭಾರತ ಸಂವಿಧಾನ ಅಂತ ಹೇಳುವಂಥದ್ದು. ಇನ್ನು ನಾಲ್ಕನೇ ಪಾಯಿಂಟ್ಸ್, ಕಲ್ಯಾಣ ರಾಜ್ಯ. ಭಾರತ ಸಂವಿಧಾನ ಕಲ್ಯಾಣ ರಾಜ್ಯವನ್ನು ಸ್ಥಾಪಿಸಲು ಅಂದರೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ಸಮಾನತೆಯನ್ನು ಸ್ಥಾಪಿಸಲು ಉದ್ದೇಶವನ್ನು ಹೊಂದಿದೆ. ಆ ಮುಖಾಂತರ ನಮ್ಮ ಭಾರತವು ಕಲ್ಯಾಣ ರಾಜ್ಯವಾಗಬೇಕು ಎಂಬುವಂಥದ್ದು ಸಂವಿಧಾನದಲ್ಲಿ ಇರುವಂಥದ್ದು. ಐದನೇ ಪಾಯಿಂಟ್, ಸಂಯುಕ್ತತೆ ಮತ್ತು ಏಕಾತ್ಮಕ ಪದ್ಧತಿಯ ಲಕ್ಷಣಗಳ ಮಿಶ್ರಣ. ಅದು ಎಲ್ಲ ರೀತಿಯ ಸಂಯುಕ್ತತೆ ಮತ್ತು ಏಕಾತ್ಮಕ ಪದ್ಧತಿಯ ಲಕ್ಷಣಗಳ ಮಿಶ್ರಣವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ವೈವಿಧ್ಯತೆಯಲ್ಲಿ ಏಕತೆ, ನಮ್ಮ ಒಂದು ಸರಕಾರ ಅಥವಾ ನಮ್ಮ ಒಂದು ಸಮಾಜ ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾಧಿಸಲು ನಮ್ಮ ಸಂವಿಧಾನ ರಚನಾಕಾರರು ಸಂಯುಕ್ತ ವ್ಯವಸ್ಥೆಯನ್ನು ರಾಜಕೀಯ ಪದ್ಧತಿಯನ್ನಾಗಿ ಒಪ್ಪಿಕೊಂಡಿರುವುದು ನಮಗೆ ತಿಳಿದಿರುವಂಥದ್ದು. ಅಂದರೆ ಸಂವಿಧಾನದಲ್ಲಿ ಎಲ್ಲೂ ಸಂಯುಕ್ತ ಎಂಬ ಪದವನ್ನು ಬಳಸಲಾಗದಿದ್ದರೂ ಸಹ ಸಂವಿಧಾನದ ಮೊದಲನೆಯ ವಿಧಿ ಇಂಡಿಯಾ ಅಂದರೆ ಭಾರತ ರಾಜ್ಯಗಳ ಒಂದು ಒಕ್ಕೂಟ ಎಂದು ಹೇಳಿಕೆಯನ್ನು ಕಾಣ್ಬೋದು. ಇನ್ನು ಆರನೇ ಪಾಯಿಂಟ್ಸ್ ನೋಡಿದರೆ ಸಂಸದೀಯ ಕಾರ್ಯಾಂಗ ಪದ್ಧತಿ. ಸಂವಿಧಾನ ರಚನಾ ಸಭೆಯಲ್ಲಿ ಬಹುಮಂದಿ ಸದಸ್ಯರು ಬ್ರಿಟಿಷ್ ಮಾದರಿಯ ಸಂಸದೀಯ ಕಾರ್ಯಾಂಗ ಪದ್ಧತಿ ಭಾರತಕ್ಕೆ ಸೂಕ್ತವೆಂದು ವಾದಿಸಿ ಅಳವಡಿಸಿಕೊಳ್ಳಬೇಕು ಎಂಬ ಅಭಿಪ್ರಾಯದಿಂದ ಅನುಸರಿಸಲಾಗಿದೆ. ಅಲ್ಲದೆ ಮುಖ್ಯ ಕಾರಣ ಈ ಪದ್ಧತಿಯ ಬಗ್ಗೆ ಭಾರತೀಯರಿಗೆ ತರಬೇತಿಯನ್ನು ಬ್ರಿಟಿಷರು ನೀಡಿದರು.
ಯಾವ ರೀತಿ ಅಂದರೆ ಬ್ರಿಟಿಷರಲ್ಲಿ ಯಾವ ರೀತಿ ಕಾರ್ಯಾಂಗ ಪದ್ಧತಿಯನ್ನು ಮಾಡ್ತಾಯಿದ್ರು, ಅದೇ ರೀತಿ ಕಾರ್ಯವನ್ನು ನಮ್ಮ ದೇಶದಲ್ಲೂ ಮಾಡಬೇಕು ಅಂತ ಮಾಡಿದರು. ಸ್ವತಂತ್ರ ಸಿಗುವ ಮೊದಲು ಏನಾಗಿತ್ತು ಅಂತಂದರೆ, ಈ ಬ್ರಿಟಿಷರೆಲ್ಲ ಸೇರಿ ನಮ್ಮ ಭಾರತದವರಿಗೆ ಅದೇ ರೀತಿಯ ತರಬೇತಿಯನ್ನು ಕೂಡ ನೀಡಿದರು. ಆದುದರಿಂದ ಅವರಿಗೆ ಕಾರ್ಯರೂಪದಲ್ಲಿ ತರುವುದು ಸುಲಭವೆಂದು ನಂಬಿದರು. ಅಲ್ಲದೆ ಸಂಸದೀಯ ಕಾರ್ಯಾಂಗ ಪದ್ಧತಿಯಲ್ಲಿ ಕಾರ್ಯಾಂಗ ನಿರಂಕುಶ ರೀತಿಯಲ್ಲಿ ಅಧಿಕಾರವನ್ನು ಉಪಯೋಗಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬುದು ಮತ್ತೊಂದು ಕಾರಣವಾಯಿತು. ಅದರ ನಂತರ ಸುಮಾರು ಅನೇಕ ಬದಲಾವಣೆಗಳೆಲ್ಲ ಆಯಿತು. ಅಂದರೆ ಬ್ರಿಟಿಷರು ಮೊದಲು ಎಂತ ಯೋಚನೆ ಮಾಡಿದರು ಅಂದರೆ, ಬ್ರಿಟಿಷರ ರೀತಿಯಲ್ಲಿ ಕಾರ್ಯಾಂಗ ವ್ಯವಸ್ಥೆ ಆಗಬೇಕು, ಅದೇ ರೀತಿಯಲ್ಲಿ ನಡೆಸಿಕೊಂಡು ಹೋಗಬೇಕು ಅಂತ ಹೇಳಿ ನಮ್ಮ ಜನರಿಗೆ ಅಂದರೆ ಭಾರತೀಯರಿಗೆ ಆ ರೀತಿಯಲ್ಲಿ ತರಬೇತಿಯನ್ನು ನೀಡಿದರು. ಅದಾದ ನಂತರ ಸ್ವತಂತ್ರ ಸಿಕ್ಕಿತು, ನಂತರ ಬದಲಾವಣೆಗಳೆಲ್ಲ ಆಗ್ತಾ ಹೋಯಿತು. ಏಳನೇ ಪಾಯಿಂಟ್ಸ್, ಮೂಲಭೂತ ಹಕ್ಕುಗಳು. ಅಂದರೆ ಇಲ್ಲಿ ನಮ್ಮ ಮೂಲಭೂತ ಹಕ್ಕುಗಳ ಎಲ್ಲ ಪಾಯಿಂಟ್ಸ್ಗಳನ್ನು ನಾವು ಬರೀಬೇಕಾಗ್ತದೆ. ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ಹಕ್ಕು, ವಿದ್ಯಾಭ್ಯಾಸದ ಹಕ್ಕು. ಇದು ನಮ್ಮ ಮೂಲಭೂತ ಹಕ್ಕುಗಳು, ನಾವು ಪ್ರಜೆಗಳಿಗಿರುವಂಥದ್ದು. ಇದೆಲ್ಲ ನಮ್ಮ ಹಕ್ಕುಗಳು. ನಾವು ಅದು ಸಿಗಬೇಕು, ಅದು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ಆ ಹಕ್ಕುಗಳು ಸಿಗಬೇಕು. ಅದರ ಪರವಾಗಿ ನಾವು ನ್ಯಾಯವನ್ನು ಕೇಳಬಹುದಾಗಿದೆ. ಇದೆಲ್ಲ ಮೂಲಭೂತ ಹಕ್ಕುಗಳು. ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು. ಸಂವಿಧಾನದ 4ನೇ ಅಧ್ಯಾಯದಲ್ಲಿ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳನ್ನು ಅಳವಡಿಸಲಾಗಿದೆ. ಸಾಮಾಜಿಕ, ಆರ್ಥಿಕ ಪ್ರಜಾಪ್ರಭುತ್ವವನ್ನು ಸ್ಥಾಪಿಸಲು ನಿರ್ದೇಶಕಗಳು ಬುನಾದಿಯಾಗಿದೆ. ಇವುಗಳನ್ನು ಕಾರ್ಯರೂಪದಲ್ಲಿ ತರುವುದರ ಬಗ್ಗೆ ನ್ಯಾಯಾಂಗದಲ್ಲಿ ಪ್ರಶ್ನಿಸಲು ಸಾಧ್ಯವಿಲ್ಲದಿದ್ದರೂ ಕೂಡ ದೇಶದ ಆಡಳಿತದಲ್ಲಿ ಮೂಲಭೂತ ತತ್ವಗಳೆಂದು ಅದನ್ನು ಪರಿಗಣಿಸಲಿಕ್ಕೆ ಸಾಧ್ಯ ಆಗಿದೆ. ಇನ್ನು ಮೂಲಭೂತ ಕರ್ತವ್ಯಗಳು. ಮೂಲಭೂತ ಕರ್ತವ್ಯಗಳು ಏನು? ಬೇರೆ ಬೇರೆ ಕರ್ತವ್ಯಗಳಿದೆಯಲ್ಲ, ಈ ಮೂಲಭೂತ ಕರ್ತವ್ಯ ಮತ್ತು ಮೂಲಭೂತ ಹಕ್ಕುಗಳು ಒಂದೇ ನಾಣ್ಯದ ಎರಡು ಮುಖ ಇದ್ದಂತೆ, ಒಂದನ್ನು ಬಿಟ್ಟು ಒಂದು ಇರಲಿಕ್ಕೆ ಸಾಧ್ಯ ಇಲ್ಲ. ಆ ಮೂಲಭೂತ ಕರ್ತವ್ಯಗಳ ಪಾಯಿಂಟ್ಸ್ಗಳನ್ನು ನಾವಿಲ್ಲಿ ಹಾಕ್ಕೊಳ್ಬೇಕಾಗ್ತದೆ. ಯಾವುದೆಲ್ಲ ಸ್ವಾತಂತ್ರ್ಯದ ಹಕ್ಕು ಇರ್ಬೋದು, ರಾಷ್ಟ್ರಧ್ವಜವನ್ನು, ರಾಷ್ಟ್ರಗೀತೆಯನ್ನು ಗೌರವಿಸುವಂತಹ ಕರ್ತವ್ಯ, ಅದನ್ನೆಲ್ಲ ನಾವು ಕರ್ತವ್ಯವನ್ನು ಮೂಲಭೂತ ಕರ್ತವ್ಯದ ಪಾಯಿಂಟ್ಸ್ನೊಳಗೆ ಹಾಕಬೇಕಾಗ್ತದೆ. ಇನ್ನು 10ನೇ ಪಾಯಿಂಟ್ಸ್, ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ಪದ್ಧತಿ. ಭಾರತ ಸಂವಿಧಾನ ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ವ್ಯವಸ್ಥೆಗೆ ಅವಕಾಶ ಕಲ್ಪಿಸಿದೆ. ಪ್ರಜೆಗಳ ಹಕ್ಕುಗಳನ್ನು ರಕ್ಷಿಸಲು ಮತ್ತು ನಿರ್ಭಯದಿಂದ ಕೆಲಸ ಮಾಡಲು ನ್ಯಾಯಾಲಯಗಳು ಸ್ವಾತಂತ್ರ್ಯವನ್ನು ಪಡೆದಿದೆ. ಏಕಪೌರತ್ವ. ಸಾಮಾನ್ಯವಾಗಿ ಸಂಯುಕ್ತ ವ್ಯವಸ್ಥೆ ಇರುವೆಡೆ ದ್ವಿಪೌರತ್ವಕ್ಕೆ ಅವಕಾಶವಿರ್ತದೆ. ಅಂದರೆ ಒಬ್ಬ ವ್ಯಕ್ತಿ ತಾನು ಜನಿಸಿದ ಅಥವಾ ವಾಸಿಸುವ ರಾಜ್ಯದ ಪೌರತ್ವವನ್ನು ಹೊಂದಿರುವುದರ ಜೊತೆಗೆ ರಾಷ್ಟ್ರದ ಪೌರತ್ವವನ್ನು ಪಡೆದಿರ್ತಾನೆ. ಅಂದರೆ ಒಂದು ದೇಶದಲ್ಲಿ ಹುಟ್ಟಿದ ಮೇಲೆ ಆ ದೇಶದ ಪ್ರಜೆಯಾಗಿರ್ತಾನೆ. ಅದೇ ರೀತಿ ಆ ರಾಷ್ಟ್ರದ ಪೌರತ್ವವನ್ನು ಕೂಡ ಅವನು ಪಡಿತಾನೆ. ಅಮೇರಿಕ ಮತ್ತು ಸ್ವಿಟ್ಜರ್ಲ್ಯಾಂಡ್ ಸಂಯುಕ್ತ ರಾಷ್ಟ್ರಗಳಲ್ಲಿ ದ್ವಿಪೌರತ್ವಕ್ಕೆ ಅವಕಾಶ ಇದೆ. ಆದರೆ ಭಾರತದಲ್ಲಿ ಸಂಕುಚಿತ ಪ್ರಾಂತೀಯ ಭಾವನೆಯನ್ನು ನಿಯಂತ್ರಿಸಿ ರಾಷ್ಟ್ರೀಯ ಭಾವನೆಯನ್ನು ಬೆಳೆಸಲು ಏಕಪೌರತ್ವವನ್ನು ನೀಡಲಾಗಿದೆ. ಅಂದರೆ ಪೌರತ್ವ ಸಿಗುವಂಥದ್ದು. ಪೌರತ್ವ ಅಂದರೆ ಒಂದು ದೇಶದ ಪ್ರಜೆ ಎನ್ನುವಂಥ ಒಂದು ಸರ್ಟಿಫಿಕೇಟ್.
ಆ ಒಂದು ಪ್ರಜೆ ಸರ್ಟಿಫಿಕೇಟ್ ನಮಗೆ ಭಾರತದಲ್ಲಿ ಏಕಪೌರತ್ವವನ್ನೇ ಮಾಡಲಾಗಿದೆ. ಈಗ ಅಮೇರಿಕ ಮತ್ತು ಬೇರೆ ದೇಶಗಳಲ್ಲಿ, ಕೆಲವು ಬೇರೆ ದೇಶಗಳಲ್ಲಿ ನಾವು ನೋಡಿದರೆ ದ್ವಿಪೌರತ್ವವನ್ನು ಮಾಡುವಂಥ ಅವಕಾಶ ಉಂಟು. ಅಂದರೆ ಭಾರತದಲ್ಲಿ ಹುಟ್ಟಿ ಬಂದು ಅಮೇರಿಕಕ್ಕೆ ಬಂದವರಿಗೆ ಭಾರತದ ಪ್ರಜೆ ಮತ್ತು ಅಮೇರಿಕದ ಪ್ರಜೆ ಎನ್ನುವಂಥ ಎರಡು ಪೌರತ್ವವನ್ನು ಕೊಡ್ತಾಯಿದ್ರು. ಈಗ ಸ್ವಲ್ಪ ಬದಲಾವಣೆಗಳಾಗಿದೆ. ಆದರೆ ಭಾರತದಲ್ಲಿ ಏನು ಮಾಡಿದ್ದಾರೆ, ಆ ರೀತಿಯ ದ್ವಿಪೌರತ್ವವನ್ನೆಲ್ಲ ಕೊಡುವುದಿಲ್ಲ, ಏಕಪೌರತ್ವವನ್ನು ಮಾತ್ರ ಅಲ್ಲಿ ಕೊಡುವಂಥದ್ದು. ನಾವು ಭಾರತೀಯರು, ಎಲ್ಲರೂ ಭಾರತದ ಪ್ರಜೆಗಳು, ಎಲ್ಲರೂ ಒಂದೇ ರೀತಿಯ ನಿಯಮಗಳನ್ನು ಬದ್ಧವಾಗಿರಬೇಕು ಅನ್ನು ಹೇಳುವಂಥದ್ದು. 12ನೇ ಪಾಯಿಂಟ್ ನೋಡಿದರೆ ಸಾರ್ವತ್ರಿಕ ವಯಸ್ಕರ ಮತದಾನ ಪದ್ಧತಿ. 18 ವರ್ಷದ ಅಂತ ತುಂಬಿದಂತಹ ಪ್ರತಿಯೊಬ್ಬರೂ ಕೂಡ ಮತದಾನ ಮಾಡುವ ಹಕ್ಕನ್ನು ನೀಡಲಾಗಿದೆ. ಬ್ರಿಟಿಷರ ಆಡಳಿತ ಕಾಲದಲ್ಲಿ ಹೇಗಿತ್ತು ಮೊದಲಿಗೆ ಅಂದರೆ ಸ್ವಾತಂತ್ರ್ಯ ಸಿಗುವ ಮೊದಲು ಬ್ರಿಟಿಷರು ಇದ್ರಲ್ವ, ಈ ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ ಎಲ್ಲ ಭಾರತೀಯರು ಮತ ಚಲಾಯಿಸುವ ಹಕ್ಕನ್ನು ಪಡೆದಿರಲಿಲ್ಲ. ಆವಾಗ ಬ್ರಿಟಿಷರು ಏನು ಮಾಡಿದರು ಅಂದರೆ ಕೆಲವರಿಗೆ ಮಾತ್ರ ಮತವನ್ನು ಮಾಡುವಂಥ ಹಕ್ಕು ಕೊಡ್ತಾಯಿದ್ರು, ಭಾರತೀಯರಿಗೆ ಎಲ್ರಿಗೂ ಕೂಡ ಕೊಡ್ತಾ ಇರಲಿಲ್ಲ. ಭಾರತ ಸಂವಿಧಾನದ ಪಿತಾಮಹ ಸಾರ್ವತ್ರಿಕ ವಯಸ್ಕರ ಮತದಾನ ಪದ್ಧತಿಯನ್ನು ಬೆಂಬಲಿಸಿ ಪ್ರಜಾಪ್ರಭುತ್ವದ ಯಶಸ್ವಿ ಕಾರ್ಯಾಚರಣೆಗೆ ಅದನ್ನು ಅಳವಡಿಸಿದರು. ಲೋಕಸಭೆಗೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ನಡೆಯುವ ಚುನಾವಣೆಗಳಲ್ಲಿ 18 ವರ್ಷ ತುಂಬಿದ ಎಲ್ಲರೂ ಮತದಾನವನ್ನು ಚಲಾಯಿಸಲು ಅವಕಾಶವಿದೆ. ಈ ಪದ್ಧತಿಯು ಪ್ರಜೆಗಳ ಪರಮಾಧಿಕಾರದ ಸಂಕೇತವಾಗಿದೆ ಮತ್ತು ಪ್ರಜಾಪ್ರಭುತ್ವ ತತ್ವವನ್ನು ಸಂಪೂರ್ಣವಾಗಿ ಜಾರಿಗೆ ತರಲು ಪೋಷಕವಾಗಿದೆ. ಅಂದರೆ ಇಲ್ಲಿ ಸಾರ್ವತ್ರಿಕ ವಯಸ್ಕರ ಮತದಾನ ಪದ್ಧತಿ ಮೊದಲು ಇರಲಿಲ್ಲ, ಅಂದರೆ ಕೆಲವು ಭಾರತೀಯರಿಗೆ ಮಾತ್ರ ಮತದಾನ ಮಾಡುವ ಹಕ್ಕಿತ್ತು. ಅದರ ನಂತರದಲ್ಲಿ ಬ್ರಿಟಿಷರನ್ನು ಓಡಿಸಲಾಯಿತು, ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಅದರ ನಂತರ ಏನು ಮಾಡಿದರು ಅಂದರೆ ಸಂಪೂರ್ಣ ನಮಗೆಲ್ಲರಿಗೂ ಕೂಡ ಸಾರ್ವತ್ರಿಕ ವಯಸ್ಕರ ಮತದಾನ ಮಾಡುವ ಪದ್ಧತಿಯನ್ನು ಅಳವಡಿಸಲಾಯಿತು. 13ನೇ ಪಾಯಿಂಟ್, ಜಾತ್ಯತೀತ ರಾಷ್ಟ್ರ. ಅಂದರೆ ಜಾತಿ ಭೇದ ಭಾವವಿಲ್ಲದೆ ನಾವೆಲ್ಲರೂ ಒಂದೇ ಎನ್ನುವಂತಹ ಒಂದು ಭಾವವನ್ನು ಹೊಂದಿರುವಂತಹ ರಾಷ್ಟ್ರವನ್ನಾಗಿ ನಮ್ಮ ಈ ಸಂವಿಧಾನ ಮಾಡಿತು. ಕೊನೆಯದಾಗಿ 14ನೇ ಪಾಯಿಂಟ್ಸ್, ತುರ್ತು ಪರಿಸ್ಥಿತಿಗಳು. ತುರ್ತು ಪರಿಸ್ಥಿತಿ ಬಂದಂತಹ ಸಂದರ್ಭ ಅಂದರೆ ಯುದ್ಧದ ಸಂದರ್ಭ ಇರ್ಬೋದು ಅಥವಾ ಯಾವುದೇ ಒಂದು ಗಲಾಟೆಗಳು, ಜಗಳಗಳು ಅಂತಹ ಸಂದರ್ಭದಲ್ಲಿ ಸಂವಿಧಾನ ಏನು ಮಾಡ್ತದೆ, ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡುವ ಅಧಿಕಾರ ಅದಕ್ಕಿದೆ. ದೇಶದ ಭದ್ರತೆಗೆ ಧಕ್ಕೆ ಉಂಟಾಗುವ ಸಂದರ್ಭಗಳಿವೆ ಎಂದು ತಿಳಿದು ಬಂದರೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ರಾಷ್ಟ್ರಾಧ್ಯಕ್ಷರು ಘೋಷಿಸಬಹುದು. ರಾಷ್ಟ್ರಾಧ್ಯಕ್ಷರು ಆ ಒಂದು ತುರ್ತು ಪರಿಸ್ಥಿತಿಯನ್ನು ಘೋಷಿಸುವಂತಹ ಹಕ್ಕು ರಾಷ್ಟ್ರಾಧ್ಯಕ್ಷರಿಗೆ ಇದೆ. 356ನೆಯ ವಿಧಿಗೆ ಅನುಗುಣವಾಗಿ ಯಾವುದೇ ರಾಜ್ಯದಲ್ಲಿ ಸಂವಿಧಾನಾತ್ಮಕವಾಗಿ ಸರಕಾರಿ ಕೆಲಸ ಮಾಡಲು ಸಾಧ್ಯವಿಲ್ಲವೆಂದು ತಿಳಿದು ಬಂದಾಗ ಸಂವಿಧಾನಾತ್ಮಕ ತುರ್ತು ಪರಿಸ್ಥಿತಿಯನ್ನು ಘೋಷಿಸಬಹುದು. ಇದನ್ನು ರಾಷ್ಟ್ರಾಧ್ಯಕ್ಷರ ಆಳ್ವಿಕೆ ಎಂದಲೂ ಕೂಡ ಕರೆಯುತ್ತಾರೆ. ಮೂರನೇದಾಗಿ 360ನೆಯ ವಿಧಿಯ ಪ್ರಕಾರ ರಾಷ್ಟ್ರಾಧ್ಯಕ್ಷರು ದೇಶದಲ್ಲಿ ಹಣಕಾಸಿನ ಪರಿಸ್ಥಿತಿ ಕುಸಿದು ಬಿದ್ದಾಗ ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಘೋಷಿಸುವಂತಹ ಅಧಿಕಾರ ಇರುವಂಥದ್ದನ್ನು ಕಾಣ್ಬೋದು. ಇದಿಷ್ಟು 14 ಪಾಯಿಂಟ್ಸ್ಗಳು ಸಂವಿಧಾನದ ಲಕ್ಷಣವಾಗಿದೆ. 41ನೇ ಪುಟ ಸಂಖ್ಯೆಯಲ್ಲಿ ಸಂಪೂರ್ಣ ಪಾಯಿಂಟ್ಸ್ಗಳನ್ನೆಲ್ಲ ಅವರು ಕೊಟ್ಟಿದ್ದಾರೆ ನೋಡಿ. ಆ ಪಾಯಿಂಟ್ಸನ್ನು ಸರಿಯಾಗಿ ಕಲೀರಿ, ಒಂದರ ನಂತರ ಒಂದು 14 ಪಾಯಿಂಟ್ಸ್ಗಳನ್ನು ಕೂಡ ಸರಿಯಾಗಿ ಕಲಿತು ಅದನ್ನು ಒಂದು ಪುಟದಲ್ಲಿ ಮೂರು ಮೂರು ಪಾಯಿಂಟ್ಸ್ ಅಂತೆ ಬರೆದು 3ರಿಂದ 4 ಪುಟದಷ್ಟು ತನಕ ನಾವು ವಿವರಿಸ್ತಾ ಹೋಗ್ಬೋದು ಪರೀಕ್ಷೆಗೆ. ಆದ್ದರಿಂದ ಭಾರತ ಸಂವಿಧಾನದ ಲಕ್ಷಣಗಳನ್ನು ಸ್ಕಿಪ್ ಮಾಡಬೇಡಿ, ಅದನ್ನು ಓದಲೇಬೇಕಾಗಿರುವಂತಹ ಪ್ರಶ್ನೆ, ತುಂಬ ತುಂಬ ಮುಖ್ಯವಾಗಿರುವಂತಹ ಪ್ರಶ್ನೆ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆ ಅಂತಲೇ ಹೇಳ್ಬೋದು ಭಾರತ ಸಂವಿಧಾನದ ಲಕ್ಷಣಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.